ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್, ಆಂಧ್ರದ ರಾಯಲಸೀಮಾ ರಕ್ತ ಚರಿತ್ರೆ ಅಂತ ಅಂದ್ರೆ ಎಂಥವ್ರು ಕೂಡ ಬೆಚ್ಚಿ ಬೀಳ್ತಾರೆ, ಅಯ್ಯೋ ಬೇಡಪ್ಪ ಸಹವಾಸ ಅಂತಾರೆ. ಇದೀಗ ರಾಜ್ಯದ ಬಳ್ಳಾರಿಯಲ್ಲೂ ರಾಯಲಸೀಮಾ ರಕ್ತ ಚರಿತ್ರೆ ಮರುಕಳಿಸುತ್ತಾ ಅನ್ನುವಂತಹ ಆಂತರಿಕ ಪ್ರಶ್ನೆಗಳು ಭುಗಿಲೆದ್ದಿದೆ. ಇದು ಹೇಗೆ ಅಂತೀರಾ? ಅದನ್ನ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ನಿಶ್ಚಿತ. ಬಳ್ಳಾರಿ ರಾಜ್ಯದ ಗಣಿನಾಡು, ಗಂಡು ಮೆಟ್ಟಿದ ನಾಡು. ಇದು ತನ್ನದೇ ವೈಶಿಷ್ಟ್ಯತೆಗಳನ್ನ ಒಳಗೊಂಡಿದೆ. ಇಲ್ಲಿ ಹಲವಾರು ಮಹಾನ್ ನಾಯಕರು ಹುಟ್ಟಿದ್ದಾರೆ, ರಾಜ್ಯದ ಗೌರವವನ್ನ ಎತ್ತಿ ತೋರಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಹುಟ್ಟಿದ್ದಾರೆ. ಇಂತಹ ಘಟಾನುಘಟಿ ನಾಯಕರು ಹುಟ್ಟಿದಂತಹ ಬಳ್ಳಾರಿಯ ಪವಿತ್ರ ನೆಲದಲ್ಲಿ ನೆರೆಯ ಆಂಧ್ರದ ರಾಯಲಸೀಮಾ ರಕ್ತ ಚರಿತ್ರೆ ಮರುಕಳಿಸುತ್ತಾ ಅನ್ನುವಂತಹ ಆತಂಕ ಮನೆ ಮಾಡಿದೆ. ಇಬ್ಬರು ಬಲಿತ ರೆಡ್ಡಿಗಳ ಬ್ಯಾನರ್ ಬಡಿದಾಟದಲ್ಲಿ ಒಬ್ಬ ಅಮಾಯಕನ ಬಲಿ ಕೂಡ ಆಗಿದ್ದಾಗಿದೆ. ಇಂತಹದ್ದೊಂದು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಅದು ಬೂದಿ ಮುಚ್ಚದ ಕೆಂಡದಂತಿದ್ದು, ಈ ಕಹಿ ನೆನಪು ಮಾಸುವ ಮುನ್ನವೇ ಈಗ ಮತ್ತೊಂದು ಮಹಾ ಅವಾಂತರವಾಗಿದೆ.
ರೆಡ್ಡಿ ಸುಮಾರು ಅಂದರೆ ನಾಲ್ಕೈದು ತಿಂಗಳ ಹಿಂದೆಯಿಂದ ಕೂಡ ಈ ಒಂದು ಪ್ರಾಪರ್ಟಿ ಮೇಲೆ ಕೂಡ ಕಣ್ಣಾಕಿ ಹುಡುಗರನ್ನ ಕಳಿಸಿ ಕಳುವು ಮಾಡ್ತಾ ಇರುವಂಥದ್ದು, ಈ ಇದ್ರ ಸುತ್ತಮುತ್ತ ಓಡಾಡ್ತಾ ಇರೋದು ಒಬ್ಬ ಕ್ರಿಮಿನಲ್ನ ಇವತ್ತೇನು ಬಳ್ಳಾರಿಯಲ್ಲಿ ನೀವು ತಯಾರು ಮಾಡ್ತಾ ಇದ್ದೀರಿ. ಈ ಕ್ರಿಮಿನಲ್ ಬರೋ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಇವನು ಬೆಂಕಿ ಹಚ್ಚಿ ಎಷ್ಟು ಮಂದಿನ ಕೊಲೆ ಮಾಡ್ತಾನೋ.
ಬಳ್ಳಾರಿಯಲ್ಲಿ ಭುಗಿಲೆದ್ದಿರುವಂತಹ ಬ್ಯಾನರ್ ಬಡಿದಾಟದ ಅಗ್ನಿ ಜ್ವಾಲೆ ಆರೋದಕ್ಕೂ ಮುಂಚಿತವಾಗಿಯೇ ಫೈರ್ ಪಾಲಿಟಿಕ್ಸ್ ಆರಂಭ ಆಗಿದೆ. ಬಿಜೆಪಿ ಶಾಸಕ Janardhan redy ಅವರಿಗೆ ಸೇರಿದಂತಹ ಮಾಡೆಲ್ ಹೌಸ್ಗೆ ಬೆಂಕಿಯನ್ನು ಹಚ್ಚಲಾಗಿದೆ. ಇದು ಭಾರಿ ಆತಂಕ ಮನೆ ಮಾಡುವಂತೆ ಮಾಡಿದೆ. ಬಳ್ಳಾರಿ ನಗರ ಶಾಸಕ Bharath reddy ಅವರ ಬೆಂಬಲಿಗರೇ ಇದನ್ನ ಮಾಡಿಸಿದ್ದಾರೆ ಅಂತ ಶಾಸಕ Janardhan redy ಅವರ ಸಹೋದರ ಮಾಜಿ ಶಾಸಕ Somasheakar Reddy ಆರೋಪವನ್ನ ಮಾಡಿದ್ದಾರೆ.
ಪುಣಿ ಲೇಔಟ್ ಅಂತೇಳಿ ನಮ್ಮ ತಾಯಿ ಹೆಸರಲ್ಲಿ ಲೇಔಟ್ ಮಾಡಿದ್ವಿ. ಜಿ ಸ್ಕ್ವೇರ್ ಅಂತ ಕರೀತಾರೆ ಇದನ್ನು. ಇದರಲ್ಲಿ ವಾಕಿಂಗ್ ಬಹಳ ಮಂದಿ ಮಾಡ್ತಾ ಇರ್ತಾರೆ. ದೊಡ್ಡ ದೊಡ್ಡ ರೋಡ್ಗಳು ಇರೋ ಕಾರಣ ವಾಕಿಂಗ್ ಮಾಡ್ತಾ ಇರ್ತಾರೆ. ಅವ್ರು ವಾಕಿಂಗ್ ಮಾಡುವಾಗ ಜನ ಇಲ್ಲಿ ಪುಡಾರಿಗಳು ಅಂದ್ರೆ Bharath reddy ಫಾಲೋವರ್ಸ್ ಅಂತ ಹೇಳ್ಬೋದು. ಒಂದನೇ ತಾರೀಕು ಏನ್ ಗಲಾಟೆಯಲ್ಲಿ ಇದ್ದಾರೋ ಅವರೇ ಇಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಹಾಕಿ ಈ ಮಾಡೆಲ್ ಹೌಸ್ ಅಂತ ಕಟ್ಟಿದ್ದೀವಿ, ಜನರಿಗೆ ತೋರಿಸ್ಲಿಕ್ಕೆ ಇದೇ ತರ ಹೌಸಸ್ ಬರ್ತಾವೆ ಇಲ್ಲಿ ಅಂತ ಹೇಳಿ. ಅದಕ್ಕೆ ಬೆಂಕಿ ಹಚ್ಚಿ ನಮ್ಮ ಗ್ಲಾಸ್ ಡೋರ್ನ ಪುಡಿ ಪುಡಿ ಮಾಡಿ ಮತ್ತೆ ಒಳಗೋಗಿ ಎಲ್ಲ ಡೀಸೆಲ್ ಪೆಟ್ರೋಲ್ ಎಲ್ಲ ಹಾಕಿ ಫರ್ನಿಚರ್, ಬೆಡ್ಗಳು, ಡೋರ್ಗಳು ಎಲ್ಲ ಸುಟ್ಟಿದ್ದಾರೆ. ಅದನ್ನ ಅವ್ರನ್ನ ಇಟ್ಕೊಳಕ್ ಹೋದ್ರೆ ಒಂದು ಹತ್ತು ಹದಿನೈದು ಮಂದಿ ಓಡೋಗಿದ್ದಾರೆ. ಒಬ್ಬನ್ನೇ ಇಟ್ಕೊಂಡು ಫೋಟೋ ಕೂಡ ತೆಗೆದ ಫೋಟೋ ಕೂಡ ಈಗಾಗಲೇ ನಾನು ರಿಲೀಸ್ ಮಾಡ್ತೀನಿ ಮೀಡಿಯಾ.
ಇನ್ನು ಈ ಪ್ರಕರಣ ನಡೀತಾ ಇದ್ದಂತೆ ಎಚ್ಚೆತ್ತಂತಹ ಪೊಲೀಸರು ಎಂಟು ಜನ ಆರೋಪಿಗಳನ್ನ ಬಂಧನಕ್ಕೊಳಪಡಿಸಿದ್ದಾರೆ. ಇವರಲ್ಲಿ ಆರು ಜನ ಬಾಲಾರೋಪಿಗಳು ಅಂತ ಹೇಳಲಾಗಿದೆ, ಇಬ್ಬರು ವಯಸ್ಕರು. ಇದು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಹೇಳಿ ಕೇಳಿ ಬಳ್ಳಾರಿ ಇರೋದು ಆಂಧ್ರದ ರಾಯಲಸೀಮಾಗೆ ಹೊಂದ್ಕೊಂಡಂತೆ. ತೆಲುಗಿನ ರಕ್ತ ಚರಿತ್ರೆಯನ್ನ ಬಿಂಬಿಸುವಂತಹ ನಾನಾ ಸಿನಿಮಾಗಳಲ್ಲಿ ಬಳ್ಳಾರಿಯನ್ನ ಪ್ರಮುಖ ತಾಣವಾಗಿ ಬಿಂಬಿಸಿದ್ದಾರೆ. ರಾಯಲಸೀಮಾದಲ್ಲಿ ರಕ್ತ ಚರಿತ್ರೆಗೆ ಅದೆಷ್ಟು ಅಮಾಯಕರು ಪ್ರಾಣವನ್ನ ತೆಗಿತಾರೋ ಗೊತ್ತಿಲ್ಲ, ಅದು ಲೆಕ್ಕಕ್ಕೂ ಸಿಗೋದಿಲ್ಲ. ಹಾಗೊಮ್ಮೆ ಸಿಕ್ಕಿದ್ರೂ ಅದು ಅಸ್ಪಷ್ಟ, ಲೆಕ್ಕಕ್ಕೆ ಸಿಗದೆ ಅದೆಷ್ಟು ಜನರು ಪ್ರಾಣವನ್ನ ತೆತ್ತರೋ ಗೊತ್ತಿಲ್ಲ. Royalaseema ನೆಲದಲ್ಲಿ ಹರಿದಂತಹ ರಕ್ತದೋಕುಳಿ ಬಳ್ಳಾರಿಯಲ್ಲೂ ಮರುಕಳಿಸಿದ್ರೆ ಗತಿ ಏನು ಅನ್ನುವಂತಹ ಆತಂಕ ಈಗ ಅಮಾಯಕ ಜನರನ್ನ ಬೆಂಬಿಡದೆ ಕಾಡೋದಕ್ಕೆ ಆರಂಭ ಆಗಿದೆ. ಯಾಕಂದ್ರೆ ಬಳ್ಳಾರಿ ಬಲಿತ ರೆಡ್ಡಿಗಳ ಬ್ಯಾನರ್ ಬಡಿದಾಟದಲ್ಲಿ ಬಡಪಾಯಿ ಬಲಿಯಾಗಿದ್ದಾನೆ. ಈಗ ಬೆಂಕಿ ರಾಜಕಾರಣ ಕಾವೇರಿದೆ. ಇದಕ್ಕೆ ಕಾಂಗ್ರೆಸ್ ಶಾಸಕ Bharath reddy ಬೆಂಬಲಿಗರೇ ಕಾರಣ ಅಂತ ರೆಡ್ಡಿ ಸಹೋದರ ಆರೋಪ ಮಾಡ್ತಾ ಇದ್ದಾರೆ. ಇದು ಮತ್ತೆಲ್ಲಿಗೆ ಹೋಗಿ ಕರೆದೊಯ್ಯುತ್ತೆ ಅನ್ನುವಂತಹದ್ದೇ ಸದ್ಯದ ಆತಂಕ. ಕಾನೂನು ಎಲ್ರಿಗೂ ಒಂದೇ, ಅದಕ್ಕೆ ಬಣ್ಣ ಇಲ್ಲ, ಧರ್ಮ ಇಲ್ಲ, ಜಾತಿಯೂ ಇಲ್ಲ, ಬಡವ ಬಲ್ಲಿಗನೆಂಬ ಭೇದ ಇಲ್ಲ. ಯಾರು ರೆಡ್ಡಿ ಮನೆಗೆ ಬೆಂಕಿ ಹಚ್ಚಿದ್ರು ಅವರಿಗೆ ಕಾನೂನು ಬುದ್ಧಿಯನ್ನ ಕಲಿಸುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಇದು Royalaseema ರಕ್ತ ಚರಿತ್ರೆಯನ್ನ ಮರುಕಳಿಸುವಂತೆ ಮಾಡದೆ ಇರ್ಲಿ ಅನ್ನುವಂತಹದ್ದೇ ಫೋಕಸ್ ಟಿವಿಯ ಆಶಯ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.